ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ಧರಣಿ ಜಿ ರಮೇಶ್ ನಿರ್ದೇಶನ ಮತ್ತು ನಿರ್ಮಾಣದ ತಾರಾಗಣದಲ್ಲಿ ಪವನ್ ರವೀಂದ್ರ, ಸುಲೋಮಿ ಡಿಸೋಜಾ, Rajini ಮೋಹನ್ ಅಭಿನಯದ nee iralu jotheyali ಧಾರಾವಾಹಿಯು ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗಲಿದೆ. ಇದರ ಕುರಿತಂತೆ ಪತ್ರಿಕಾಗೋಷ್ಠಿಯನ್ನ ಎಸ್ಆರ್ವಿ ಚಿತ್ರಮಂದಿರ ಮಲ್ಲೇಶ್ವರಂನಲ್ಲಿ ಬುಧವಾರ ಅಂದ್ರೆ ಆರು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಮೂವತ್ತಕ್ಕೆ ಆಯೋಜನೆ ಮಾಡಲಾಗಿತ್ತು.
Launching project. So first ಮುದ್ದು ಲಕ್ಷ್ಮಿಯಿಂದ ಮುದ್ದು ಲಕ್ಷ್ಮಿ ಡೈರೆಕ್ಷನಿಗೆ ಬಂದಿದ್ದು nee iralu jotheyaliಗೆ ಪ್ರೊಡಕ್ಷನ್ ಸಿಕ್ಕಿದೆ. ಸೊ ಪ್ರೊಡಕ್ಷನ್ ಸಿಕ್ಕಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಗಳಿಸ್ಕೊಂಡಿದ್ದೀನಿ ಅಂತ ಅನ್ಕೋತೀನಿ. ಇದಕ್ಕೆಲ್ಲ ಮೇಯ್ನ್ ಕಾರಣ ಶಿಲ್ಪಾ ಮೇಡಮು ಮತ್ತು ರಾಜ್ ಸರ್. ನನ್ನ ಮೇಲೆ ಕಾನ್ಫಿಡೆನ್ಸ್ ಇತ್ತು. ಸೊ ಈ ಶೋ ನೀನು ಮಾಡ್ಬೋದು, ನೀನು ಮಾಡು ಅಂತ ಹೇಳಿ ನನ್ನ ಬೆನ್ನೆಲುಬಾಗಿ ನಿಂತಿದ್ದಾರೆ. ಸೊ ಅದಕ್ಕೆ ಮೇಯ್ನ್ ಸಪೋರ್ಟಾಗಿ ನಿಂತಿರೋದು ಸುಹಾಸ್ ಸರ್. ಈ nee iralu jotheyali ಟೀಮಲ್ಲಿರೋದು ಇಪ್ಪತ್ತೇಳು ಜನ ಆರ್ಟಿಸ್ಟು. ಸೊ ಎಲ್ಲರೂ ಇಲ್ಲೇ ಇದ್ದಾರೆ, ಶಾಸಕರೊಬ್ಬರು ಬರ್ತಿದ್ದಾರೆ, ಸ್ವಲ್ಪ ಲೇಟ್ ಆಗ್ತಿದೆ. ಸೊ ನಿಮ್ಮ ಎಲ್ರಿಗೂ ನಮ್ಮನ್ನು ನೋಡೋಕೆ ಬಂದಿರೋದಕ್ಕೆ first of all thanks sir. ಈಗ ರೀಸೆಂಟಾಗಿ ಬರ್ತಿರೋ ಎಲ್ಲ ಪ್ರಾಜೆಕ್ಟ್ಗಳಿಗಿಂತ ಇದು ಸ್ವಲ್ಪ ಭಿನ್ನ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂತಂದರೆ ಈಕ್ವಲ್ ಆಗಿ ಹೋಗ್ತಿದೆ ನಮ್ಮದು. ಕೆಲವೊಂದು ಸಲ ಏನಾಗುತ್ತೆ, ಬರೀ ಲೀಡ್ ಫೀಮೇಲ್ ಮೇಲೆ ಹೋಗುತ್ತೆ ಅನ್ನೋದೊಂದು ಕೆಲವು ಕಡೆ ಹೇಳ್ತಾರೆ. ಬಟ್ ಇಲ್ಲಿ ನಮ್ಮದು ಕೃಷ್ಣ ಮತ್ತು ರಚನಾ ಇಬ್ಬರ ಮೇಲೂ ಕತೆ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ಕೃಷ್ಣ ಕ್ಯಾರೆಕ್ಟರ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ನಮ್ಮ ಹುಡುಗರು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಟೀಮ್ ಆಗಿ ಜೊತೆಲಿ ಕೆಲಸ ಮಾಡ್ತಿದ್ದಾರೆ. ಬರೀ ಟೆಕ್ನಿಷಿಯನ್ಸ್, ನಮ್ಮ ಆರ್ಟಿಸ್ಟ್ ಮಾತ್ರ ಅಲ್ಲ, ಟೆಕ್ನಿಷಿಯನ್ಸ್ ಕೂಡ ತುಂಬ ಚೆನ್ನಾಗಿ ನಮಗೆ ಸಪೋರ್ಟಿವ್ ಆಗಿದ್ದಾರೆ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಇರಬೇಕು. ನಮ್ಮ ಜೊತೆ ನಿಮ್ಮ ಸಪೋರ್ಟ್ ಇದ್ರೇ ಸರ್ ಯಾವಾಗಲೂ ಕೇಳ್ದಂಗೆ ಎಷ್ಟು ಸ್ಟೆಪ್ಸ್ ಓಡೋಗ್ತೀರಾ ಅಂತ ಹೇಳಿದ್ರಲ್ಲ, ಸೊ ಆ ಸಪೋರ್ಟ್ ಇತ್ತು ಅಂತಂದರೆ ಖಂಡಿತವಾಗ್ಲೂ ಅವ್ರು ನೋಡೋವರೆಗೂ ನಾವು ಖಂಡಿತ ಮುಂದೆ ಹೋಗ್ತಾನೆ ಇರ್ತೀವಿ. ಸೊ ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ thanks. ನಮ್ಮ ಸೀರಿಯಲ್ನ ಆದಷ್ಟು ಯಶಸ್ವಿ ಆಗೋ ಥರ ನೀವು ನಡೆಸ್ಕೊಡ್ಬೇಕು.
ಸಿಂಪಲ್ ಆಗಿ ಯಾರ ಜೊತೆ ಇರಬೇಕು ಅಂತ ಆ ಥರ ಒಂದು ಇಂಟೆನ್ಷನ್ ಆಗಲಿ ಉದ್ದೇಶ ಇಲ್ಲ, ಬಟ್ ಎಲ್ಲರ ಜೊತೆ ಇರಬೇಕು ಅನ್ನೋ ಒಂದೇ ಒಂದು ಮೈಂಡ್ಸೆಟ್ಟಲ್ಲಿ ಈ ಕ್ಯಾರೆಕ್ಟರ್ ರನ್ ಆಗ್ತಿರೋದು. ಮೊದಲನೇದಾಗಿ ಬಂದಿರೋರು ಎಲ್ರಿಗೂ thank you so much, ನೀವೆಲ್ಲ ಬಂದು ಸಪೋರ್ಟ್ ಮಾಡ್ತಿರೋದಕ್ಕೆ ಆ್ಯಂಡ್ ನನಗೆ ಅವಕಾಶ ಕೊಟ್ಟಿರೋದಕ್ಕೆ Shilpa ma'am thank you so much, and Dharani sir, Pramila ma'am producer director thank you so much. ಇದಲ್ಲದೆ ಇವಾಗ ಈ ಕತೆ ಬಗ್ಗೆ ಮಾತಾಡಬೇಕು ಅಂತ ಬಂದಾಗ ಈ ಪ್ರೋಮೋ ನೋಡಿದಾಗೆ ನಿಮ್ಗೆಲ್ಲರಿಗೂ ಒಂದು ಓವರ್ ಆಲ್ ಔಟ್ಲೈನ್ ಗೊತ್ತಾಗ್ಬಿಟ್ಟಿರುತ್ತೆ. ಬಟ್ ಈ ಒಂದು ಇದರಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಬೇರೆ ಧಾರಾವಾಹಿಗಳಾಗಲಿ ಒಂದು character, hero character, heroine character ಅಂತ ಬಂದಾಗ ನಮಗೆ ಮೇನ್ ಶೇಡ್ಸ್ ಏನು ಗೊತ್ತಾಗುತ್ತೆ ಅದರಲ್ಲಿ ಅಂದರೆ, ಒಬ್ಬರು ತುಂಬ ಶ್ರೀಮಂತರಿರ್ತಾರೆ, ಇನ್ನೊಬ್ಬರು ಏನೋ ಒಂದು ಕಷ್ಟದಲ್ಲಿರ್ತಾರೆ. ಈ ಶ್ರೀಮಂತರು ರಿಚ್ ಹುಡುಗ ಒಂದು ಸ್ವಲ್ಪ ಕಷ್ಟದಲ್ಲಿರೋ ಹುಡುಗಿನ ಹೆಲ್ಪ್ ಮಾಡೋದು, ಅವಳು ಮನೆ ಒಳಗಡೆ ಬಂದು ಸೇರ್ಕೊಂಡು ಈ ಥರ ಒಂದು ಕತೆ, ಈ ಥರ ಒಂದು.
ಆ್ಯಂಡ್ ಸ್ಟಾರ್ ಸುವರ್ಣದಲ್ಲೇ ರಾಣಿ ಅಂತ ಸೀರಿಯಲಲ್ಲಿ ಮಾಡಿದ್ದೀನಿ. But as a lead Star ಸುವರ್ಣಕ್ಕೆ first serial ಇದು. ನಂಗೆ ಆಪರ್ಚುನಿಟಿ ಕೊಟ್ಟಿರೋ ಶಿಲ್ಪಾ ಮ್ಯಾಮಿಗೆ ತುಂಬ thanks ಹೇಳಬೇಕು ನಾನು. And Dharani sir and Pramila ma'am, ಇದನ್ನು ಬಿಟ್ಕೊಡೋಕ್ಕೆ ಆಗಲ್ಲ. ಈ ಪಾತ್ರಕ್ಕೆ ಪರ್ಟಿಕ್ಯುಲರ್ ಆಗಿ ಸೂಟ್ ಆಗ್ತೀನಿ, ಕ್ಯಾರಿ ಮಾಡ್ಬೋದು ಅನ್ನೋ ಭರವಸೆ ಇಟ್ಕೊಂಡು ನನ್ನನ್ನು ಈ ಪಾತ್ರಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಆ್ಯಂಡ್ ಪಾತ್ರ ಅಂತೂ ತುಂಬ ಚೆನ್ನಾಗಿದೆ, ತುಂಬ ಸಾಫ್ಟ್ ನೇಚರ್, ತಂದೆಯ ಮುದ್ದಿನ ಮಗಳು. ಆ್ಯಂಡ್ ತಂದೆ ಏನು ಹೇಳ್ತಾರೆ ಅದನ್ನೇ ಪಾಲಿಸ್ತಾ ಇರ್ತೀನಿ. ಅವ್ರು ಏನು ಹೇಳಿದ್ರು ಅದು ಫೈನಲ್, ಅದನ್ನು ಬಿಟ್ಟು ಬೇರೆ ನಾನು ಅಂದರೆ ಆಪ್ಷನು ನಾನು ಹಂಗೆ ಮಾಡ್ಬೋದು ಹಿಂಗೆ ಮಾಡ್ಬೋದು ಅಂತ ಮಾತಾಡಲ್ಲ. ಸೊ ಅದು ಬಿಟ್ಟರೆ ಉರ್ಮಿಳಾ ಅವರು ನನ್ನ ಐಡಲ್ ಅನ್ನೋ ಒಂದು.
ಆ, ಮೊದಲನೇದಾಗಿ nee iralu jotheyali ಧಾರಾವಾಹಿಲಿ ನನ್ನ ಪಾತ್ರ ಅದ್ಭುತವಾಗಿದೆ. ಸೊ ನಮ್ಮ ಆ್ಯಂಕರ್ ಹೇಳಿದಾಗೇನೆ ಅಲ್ಲಿಗೂ ಇಲ್ಲಿಗೂ ಅಜಗಜಾಂತರ ಇದೆ. ಸೊ ಊರ್ಮಿಳ ಪಾತ್ರ ತುಂಬಾ ಒಂದು ಸ್ಟ್ರಾಂಗೆಸ್ಟ್ ಪಾತ್ರ ಅಂತಲೇ ಹೇಳ್ಬೋದು nee iralu jotheyali ಧಾರಾವಾಹಿಲಿ. ಆ, ಈ ಪಾತ್ರ ಒಂದು ಟ್ರಾವೆಲ್ ಮಾಡೋದೇ ಒಂದು ಆ, ವಿಭಿನ್ನ ರೀತಿಯಲ್ಲಿ ಟ್ರಾವೆಲ್ ಮಾಡುತ್ತೆ. ಅಂದರೆ ಎಲ್ಲರೂ ಎಲ್ಲರೂ ಮನೆಯಲ್ಲಿ ಇರೋರ್ ಜೊತೆಯಲ್ಲಾಗಿರ್ಬೋದು ಮತ್ತು ಹೊರಗಡೆ ಆಗಿರ್ಬೋದು, ಎಲ್ಲರೂ ಹೆದರಿಸುವಂಥ ಪಾತ್ರ. ಹೆದರಿಸೋದು ಅನ್ನೋದಕ್ಕಿಂತ ಹೆದರ್ಕೊಳ್ತಾರೆ.
ಸುವರ್ಣಾಲಿ ಇದು ನನಗೆ ಮೊದಲನೇ ಕೆಲಸ ಅಲ್ಲ ನಾನು ಮಾಡ್ತಾ ಇರೋದು. ಸೈ ಅಂತ ಒಂದು ಡಾನ್ಸ್ ಪ್ರೋಗ್ರಾಮ್ ಬರ್ತಾ ಇತ್ತು, ಅದಕ್ಕೆ ಜಡ್ಜಾಗಿ ಕೂತಿದ್ದೆ. ಎಷ್ಟು ಜನ ನೋಡಿದ್ರೋ ಗೊತ್ತಿಲ್ಲ. ಸೃಜನ್ ಆ್ಯಂಕರಿಂಗ್ ಮಾಡ್ತಾ ಇದ್ದ. ಅದಾದಮೇಲೆ ಗೌರಿ ಶಂಕರ ಅಂತ ಆ, ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಈಗ ಆ, ನೀನಿರಲು ಜೊತೆಯಲ್ಲಿ, ಈ ಎರಡು ಸೀರಿಯಲಲ್ಲೂ ಎಚ್ ಎಮ್ ಟಿ, ಹೆಣ್ಮಗ ಹೆಣ್ಮಗಳ ತಂದೆ. <laughs> ಸೊ ನನಗೆ ನಿಜ ಜೀವನದಲ್ಲಿ ಹೆಣ್ಮಕ್ಳಿಲ್ಲ ಅಂತ ಭಗವಂತ ಎಲ್ಲದರಲ್ಲೂ ಹೆಣ್ಮಗಳ ತಂದೆ ಮಾಡ್ತಾ ಇದ್ದಾನೆ, ಸಂತೋಷ. ಇದರಲ್ಲಿ ನಂದು ವಿಶೇಷವಾದ ಪಾತ್ರ, ಸಿಕ್ಕಾಪಟ್ಟೆ ಶೇಡ್ಸ್ ಇದೆ. ನನಗೆ ನನಗೆ ಶಿಲ್ಪ ಅವ್ರಿಗೆ thanks ಹೇಳಬೇಕು, ಧರಣಿ ಅವ್ರಿಗೆ thanks ಹೇಳಬೇಕು ಗೊತ್ತಿಲ್ಲ. ನನಗೆ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ಇಬ್ರಿಗೂ thanks ಹೇಳ್ತೀನಿ. ಯಾಕೆಂದರೆ ಅಷ್ಟು ಶೇಡ್ಸು ಒಬ್ಬ ನಟನಿಗೆ ಸಿಗೋದು ಕಷ್ಟ. ನಾನು ಎಲ್ಲೋ ಒಂದು ಕಡೆ ಎಜುಕೇಷನ್ ಮಿನಿಸ್ಟ್ರು ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ, ಇಲ್ಲಿ ನನಗೆ ಓದು ಬರಹನೇ ಬರಲ್ಲ. <laughs> ಸೊ ನಾನೊಬ್ಬ ಕೂಲಿ, ಆ, ಇಟ್ಟಿಗೆ ಫ್ಯಾಕ್ಟ್ರಿಲಿ ಕೂಲಿ ಕೆಲಸ ಮಾಡಿಕೊಂಡು ಆ ಇಟ್ಟಿಗೆ ಫ್ಯಾಕ್ಟ್ರಿಗೆ ಓನರ್ ಆಗುವಂಥ ಒಂದು ಪಾತ್ರ. ಇಂಪಲ್ಸಿವ್ ಕ್ಯಾರೆಕ್ಟ್ರು, ಕೋಪ ತಡ್ಕೊಳ್ಳಲ್ಲ, ಆ, ನಗು ತಡ್ಕೊಳ್ಳಲ್ಲ, ಎಮೋಷನ್ ತಡ್ಕೊಳ್ಳಲ್ಲ. ಹೊಟ್ಟೆ ತುಂಬ ಅಳ್ತೀನಿ, ಹೊಟ್ಟೆ ತುಂಬ ಕೋಪ ಮಾಡ್ಕೊತೀನಿ. ಸೊ ಆ ಥರದೊಂದು ಪಾತ್ರ. ಆ್ಯಂಡ್.
ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ news twenty six Kannada. ನಾವು ನಿಮ್ಮೊಂದಿಗೆ.